ಹಾಗೆ ಹೋಗ್ತಾ ಇರುವ ದಾರಿಯಲ್ಲಿ ಹೀಗೆ ನೋಡ್ತೇನೆ, ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಅಂತೂ ಇತ್ತು.
ಹ್ಮ್. ಹಾ.
ನೋಡುವ ಒಂದು ನನ್ನನ್ನು ನಾನು ಪರೀಕ್ಷೆ ಮಾಡ್ಕೊಳ್ಳಿಕ್ಕೂ ಆಯ್ತು ಅಂತ ಲೆಕ್ಕ ಹಾಕಿ ಒಳಗೆ ಹೋದೆ.
ಹ್ಮ್. ಹ್ಮ್. ಹ್ಮ್.
ಹೋಗಿ ನೋಡ್ತೆ, ಎಂತ ನೋಡುದು, ಉದ್ದಕ್ಕೆ ಸಾಲು ಹಿಡಿದು ಕೂತಿದ್ದಾರೆ ಎಲ್ಲ ಊಟಕ್ಕೆ ಆ ಪಂಕ್ತಿಯಲ್ಲಿ.
ಏನಾಯ್ತು? ಆ ಆ ಆ ಹ್ಮ್.
ಹೀಗೆ ನೋಡ್ತೇನೆ, ಈ ವಯಸ್ಸಾದವರೆಲ್ಲ ಒಂದ್ ಕಡೆ ಕೂತಿದ್ರು, ಈ ಕಡೆ ನೋಡ್ತೆ ಮಾಣಿಗಳು.
ಹ್ಮ್. ಹ್ಮ್.
ನಾ ಎಂತ ಮಾಡಿದೆ, ವಯಸ್ಸಾದವ್ರ ಬದಿಗೆ ಹೋಗ್ಲಿಲ್ಲ.
ಏನ್ ಮಾಡಿದೆ? ಯಾಕೆ?
ಯಾಕೆಂದ್ರೆ ಗುಟ್ಟು, ಬಡಿಸ್ಲಿಕ್ಕೆ ಬಂದಾಗ ಆ ಬಡಿಸ್ತಾ ಬರುವ ಏನೇ ತಂದ್ರು ಅವ್ರಿಗೆ ಜೀರ್ಣ ಶಕ್ತಿ ಕಡಿಮೆ ಅಲ್ವಾ.
ಹಾ. ಹಾ. ಹ್ಮ್. ಹ್ಮ್.
ಅಲ್ಲ ನಂಗೆ ಬೇಡ ಮಾರಾಯ ಮುಂದೆ ಹೋಗು ಅಂತ್ರು ಅವ್ರು.
ಹಾ.
ನಾಲ್ಕು ಜನ ಬ್ರಾಹ್ಮಣರು ಹೀಗೆ ಹೇಳಿದ್ರು, ಐದನೇ ಅವನು ನನ್ನ ನೋಡದೆ ಬಡಿಸುವವನು ಹೋಗದೆ ಇರ್ತಾವ. ಆ ರಗಳೆ ಬೇಡ ಅಂತ ಮಾಣಿಗಳಿಂದ ಹೋದೆ.
ಹಾ.
ಒಂದು ಮಾತುಂಟು ರೂಢಿಲಿ, ನೋಡ್ರ ಮಾಣಿ ಉಂಡ್ರು ಗೋಣಿ ಅಂತ ಉಂಟು.
ಹಾ. ಮಾಣಿ. ಹಾ.
ಹಾಗಾಗಿ ನಾ ಎಷ್ಟು ತಿಂದ್ರು ಕೇಳುವವರಿಲ್ಲ.
ಹಾ.
ಹೋಗಲು ಕೂತ್ಕೊಂಡೆ, ಕೂತ್ಕೊಂಡು ತಗೊಳ್ಳಿ ಎಲೆ ಹಾಕಿದ್ರು, ಬಂತು ಒಂದೊಂದೇ ನೀರು ಬಂತು, ಯಾಕೆ ತುಳಿದ್ರು ಅಲ್ಲ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಶುರುವಾಯ್ತು.
ತೊಳೆದು. ಹಾ.
ತೊಳೆದ ಮೇಲೆ ನೋಡಿ ಉಪ್ಪು ಉಪ್ಪಿನಕಾಯಿ ಅಲ್ಲಿಂದ ಶುರುವಾದದ್ದು ಬಾಳೆ ತುಂಬ ಹೋಯ್ತು.
ಹ್ಮ್. ಹ್ಮ್. ಹ್ಮ್.
ಒಂದರದ ಬಗೆ ಅಲ್ಲ, ಆದ್ರೂ ಒಂದು ಎಲ್ಲ ಇಷ್ಟಿಷ್ಟೇ ಹಾಕಿದ್ರು.
ಹಾ. ಏನು? ಯಾಕೆ ಅಷ್ಟಷ್ಟು ಹಾಕಿದ್ದು?
ಅಲ್ಲ ನನಗೆ ಅಂದ್ರೆ ಹಾಕುವಲ್ಲೂ ಅದೊಂದು ಪದ್ಧತಿ ಉಂಟು.
ಹಾ. ಹೌದು.
ಅಂದ್ರೆ ಈ ಬ್ರಾಹ್ಮಣರ ಊಟದೊಳೊಂದು ಕ್ರಮ, ಆ ಮಾಡಿದ್ದಲ್ಲೇ ಮೊದಲೇ ಹಾಕುದು.
ಹಾ. ಹ್ಮ್.
ಅದು ಯಾಕೆ ಅಂತ ನಾನು ವಿಚಾರ ಮಾಡಿದೆ.
ಹ್ಮ್.
ಇಂತಿಷ್ಟು ಬಗೆ ಉಂಟು ಎನ್ನುವುದು ಉಣ್ಣುವವನಿಗೂ ಗೊತ್ತಾಗ್ಲಿ ಎನ್ನುವ ಕಾರಣಕ್ಕಾಗಿ ಏನೋ ಹಾಕದೆ ಇಷ್ಟಿಷ್ಟೇ ಆದ್ರೂ ಬಾಳೆ ತುಂಬೋಯ್ತು ಅಂದ್ರೆ ಎಷ್ಟು ಬಗೆ ಇರಬಹುದು.
ಹ್ಮ್. ಹೌದು. ಎಷ್ಟು ಬಗೆ ಇರಬಹುದು?
ಅಲ್ಲ, ನಾವು ಒಟ್ಟು ಸೇರಿಸಿ ಕಳಿಸುವವರು ಆ ಪ್ರಶ್ನೆ ಬೇರೆ.
ಹಾಗೆ ಕಲಿಸಿದ್ದೆ ಮತ್ತೆ.
ಅಲ್ಲಲ್ಲ ಅಲ್ಲ, ಜಾಗ್ರತೆ, ಬ್ರಾಹ್ಮಣ ಅಲ್ಲವಾ, ಜಾಗ್ರತೆ ಮಾಡಿ ಇಷ್ಟಿಷ್ಟೇ ಹಾಕಿದ್ದಾರೆ.
ಹಾ. ಹಾ.
ಹಾಗೆ ಸಿಹಿ ಕಜ್ಜಾಯ ಎಲ್ಲ ಬಂತು, ಒಂದೆರಡು ಅಲ್ಲ.
ಹಾ. ಸಿಹಿ ತಿಂತೀಯ?
ಓ ಅಲ್ಲ ತಿನ್ನ, ನಾನು ಹೋದಲ್ಲಿ ಮೊದಲು ಮಾಡೋ ಕೆಲಸವೇ ಅದು. ಯಾಕೆಂದ್ರೆ ಮನೆಯಲ್ಲಿ ಕೊಡುವುದಿಲ್ಲಲ್ಲ, ಹೋದಲ್ಲೇ ತಿನ್ಕೊಂಬುದು.
ಹಾ. ಹಾ.
ಇದು ನಿಮ್ಗೆ ಸಮಾಧಾನ ಆಯ್ತಾ? ಅದು ಒಂದು ಎತ್ತು ಹೇಳುದಪ್ಪ, ಎಂತದ್ದೇ ಎಲ್ಲ ಬಡಿಸಿದ್ದಾರೆ. ನೋಡ್ದೆ ನನಗೇನು ಹಸಿವೆ ತಡ್ಕೊಳ್ಳಿಕ್ಕಾಗುದಿಲ್ಲ.
ಆ.
ಆದ್ರೂ ನಾನು ಕೈ ಹಾಕಬೇಕು ಅಂತ ಕಾದ್ರೆ ಒಬ್ರು ಕೈ ಹಾಕುದಿಲ್ಲ ಮಾರ್ರೆ.
ಹ್ಮ್.
ನನಗೆ ನಾನು ಇದು ಊಟದ ಪ್ರದರ್ಶನವೇ ಅಂತ ಬರೀ ಬಾಳೆಯಲ್ಲೇ ನೋಡ್ಕೊಂಡು ಹೋಗುದಾ, ಯಾಕಾರು ಬಂದು ನಮ್ ಗ್ರಾಚಾರ ಹೀಗೆಲ್ಲ.
ಶಿಸ್ತುಂಟು. ಹಾ. ಹ್ಮ್.
ಅಷ್ಟು ಹೊತ್ತಿಗೆ ಬಡಿಸ್ತಾ ಬಂದ್ರು ಅನ್ನ.
ಹ್ಮ್. ಹ್ಮ್.
ನಾನು ಪಕ್ಕನ ಕೈ ಹಾಕಿದೆ, ಹಾಗೆ ತಕೊಂಡೆ.
ಹ್ಮ್. ಯಾಕೆ ತಿಂದದ್ದು? ಬಿಸಿ ಇತ್ತ?
ಅಲ್ಲ, ನಾನು ಗಡಿಬಿಡಿಲಿ ಕೈ ಹಾಕದ್ದು ಹೌದು ಮಾರ್ರೆ, ಆದ್ರೆ ಆ ಪಕ್ಕದಲ್ಲಿದ್ದವ್ರು ಏನು ಮಾಡ್ರು ನೋಡ್ತಾ ಇದ್ದೆ ನಾನು.
ಮತ್ತೆ? ಹಾ. ಹಾ.
ಅಷ್ಟು ಹೊತ್ತಿ ತಕೊಳ್ಳಿ ಮ್ಯಾಲ ಒಬ್ಬರು ಬೊಬ್ಬೆ ಹಾಕಿದ್ರು ನೋಡಿ.
ಏನಾಯ್ತು ಯಾರಿಗೆ?
ಭೋಜನ ಕಾಲೇ ಕಾಂತಾ ಮಾಸ್ತರ ಆಕಸ್ಮಿಕ ಮರಣಂ.
ಹೌದೌದಾ?
ಯಾರೋ ಹಳೆಯವರು ಬಂದಿದ್ರು, ಊಟದ ಸಂದರ್ಭಕ್ಕೆ ಹೋದ್ರು ಅಂತ ಲೆಕ್ಕ ಹಾಕಿದೆ.
ಹಾ.
ಅವರು ಬೊಬ್ಬೆ ಹಾಕದ್ದು ಹಾಗೆ.
ಹ್ಮ್.
ಭೋಜನ ಕಾಲ ಕಾಂತಾ ಮಾಸ್ತರ ಆಕಸ್ಮಿಕ ಮರಣ.
ಬ್ರಾಹ್ಮಣರು ಹೇಳೋದು ನನಗೆ ಗೊತ್ತಿಲ್ಲ, ಅದು ನೀನೇ ಹೇಳ್ಬೇಕು ವೇಷ ಮಾಡಿದವ.
ಅಲ್ಲಲ್ಲ, ನಾನು ಹಾಗೆ ಹೇಳಿದ್ರು ಅಂತ ಕೊನೆಗೆ ಅಲ್ಲಿದ್ದವ್ರು ಬಾಯಲ್ಲಿ ಹಲ್ಲಿರ್ಲಿಲ್ಲ.
ಹಾ. ಹಾ. ಹ್ಮ್.
ವಯಸ್ಸಾದವರು ಹೇಳಿದ್ದು, ಅವರು ನಂಗೆ ಅದು ಕೇಳಿದ್ದೇ ಬೇರೆ.
ಹಾ. ಹ್ಮ್.
ಕೊನೆ ನೋಡ್ರಿ ಒಬ್ಬ ಹುಡುಗ ಕೂಗಿದ, ಭೋಜನ ಕಾಲೇ ಅದು ಸೀತಾಕಾಂತ ಸ್ಮರಣಂ ಅದಲ್ಲ, ಅದು ಹಲ್ಲಿಲ್ದೆ ಹೋದವ್ರು ಹೇಳಿದ್ರಿಂದ ನಂಗೆ ಹಾಕಿ ಕೇಳ್ತು.
ಹ್ಮ್. ಹ್ಮ್ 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 ಹ್ಮ್
ಈಚೆ ಅವ್ರು ಹೇಳಿದ್ಮೇಲೆ ಗೊತ್ತಾಯ್ತು. ಅವ್ರು ಹಾಗಂದ್ರು. ಈಚೆ ಕಡೆ ನೋಡ್ರೆ ಮತ್ತೊಬ್ರು ಕೂಗಿದ್ರು, ಹರ ನಮ್ಮ ಪಾರ್ವತಿ ಪತಯ ಹರ ಹರ ಮಹಾದೇವ ಅಂದ್ರು.
ಹಾ ಹ್ಮ್
ಇಷ್ಟಾಗೆಲ್ಲ ಕೈ ಹಾಕಿದ್ರು. ನಾನು ಹಾಕಿದೆ ಸಂತೋಷದಲ್ಲಿ ಕೈ ಹಾಕಿದೆ.
ಹ್ಮ್ ಯಾಕೆ?
ಹಾಗೆ ಹಿಂತಕೊಂಡದ್ದು ಯಾಕೆ ಗೊತ್ತಾ? ನೋಡ್ತೆ ಮಾರೇರ, ಅವ್ರು ಬಾಳೆ ಕೈ ಹಾಕಿದ್ದು ಹೌದು.
ಹಾ
ನಾನು ಹಾಗೆ ಮುಷ್ಟಿ ಕಟ್ಟೇ ಬಿಟ್ಟಿದ್ದೆ, ಒಂದೇ ತುತ್ತಿಗೆ ಒಂದೂವರೆ ಅಷ್ಟು ಹೋಗ್ಬೇಕು ಅಂತ ಆ ನೋಡ್ತಾ ಇದ್ದು.
ಆಮೇಲೆ ಆವಾಗಿಂದ ನೋಡ್ತಾ ಇದ್ದದ್ದಲ್ವಾ?
ಆದ್ರೆ ಅವ್ರು ಹಾಗಲ್ಲ, ಹೀಗೆ ಕೈಗೆ ನೀರು ಹಾಕೊಂಡ್ರು, ಬಾಳೆ ಸುತ್ತ ಬಿಟ್ರು.
ಹಾ ಸುತ್ತು ಕಟ್ಟುವುದು.
ಹಾ, ಆಗ ನಿಮ್ಗೆ ಗೊತ್ತಾಯ್ತು ನಾ ಮಂಗಾದೆ.
ಹಾ ಹ್ಮ್
ಯಾಕೆಂದ್ರೆ ಬಾಳೆಯಲ್ಲಿ ಸಿಹಿ ಪದಾರ್ಥ ಕಜ್ಜಾಯ ಎಲ್ಲ ಉಂಟು, ಒಂದೆರಡಲ್ಲ, ಹೋಳಿಗೆ, ಲಾಡು, ಜಿಲ್ಬಿ, ಮತ್ತೆ ಇದು ಎಂತ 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 ಅಂದ್ರಪ್ಪ, ಅದೇ ಒಂದೆರಡಲ್ಲ.
ಹ್ಮ್ ಹ್ಮ್ ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಬೇಡ, ಹೋಗ್ಲಿ ಬಿಡು.
ನಂಗೆ ಅಷ್ಟೆಲ್ಲ ಹೆಸರು ಬರುವುದು ಇಲ್ಲ, ನಾವು ಅದು ತಿನ್ನೋದು ಕಡಿಮೆ ಸ್ವಲ್ಪ. ಆದ್ರೂ ತಡ ಮಾಡಲಿಲ್ಲ.
ಹಾ
ಓ, ಸಿಹಿ ಪದಾರ್ಥ ಇದ್ದದ್ರಿಂದ ಇರುವೆ ಬರಬಾರ್ದು ಅಂತ ನೀರು ಬಿಡ್ತಾ ಇದ್ದಾರೆ ಇವರು ಅಂತ ಲೆಕ್ಕ ಹಾಕದೆ ನಾನು ನಾನು ತಡ ಮಾಡಲಿಲ್ಲ, ತಂಬು ಹಿಡ್ಕೊಂಡು ತಿರ್ಸಿ
ಹಾ ಹಾ ಹ್ಮ್ ನೀ ಬಿಟ್ಟೆಯಾ? ಎಂತದು ಅದು?
ಮತ್ತೆ ಇರುವೆಲ್ಲ ಹಾವು ಬಳಗುದು ಆ ರೀತಿ. ಆಚೀಚೆ ಇದ್ದವರೆಲ್ಲ ಎಂತದ ಅಂದ್ರು.
ಹಾ
ಆಗ ಬಹುಶಃ ಹೆಚ್ಚಾಯ್ತು ಅನಿಸ್ತದೆ.
ಅದು ಸುತ್ತು ಕಟ್ಟುವುದಷ್ಟೇ.
ಅದು ಸುತ್ತು ಕಟ್ಟುವುದೊಳ ಮತ್ತೆ ಗೊತ್ತಾಯ್ತು, ಅಲ್ಲೂ ಮೋಸ.
ಹಾ ಹಾ ಹ್ಮ್ ಹ್ಮ್
ಈಗ ಗೊತ್ತಾಗುದಿಲ್ಲಲ್ಲ, ತಡಪಡ ಮಾಡ್ಲಿಲ್ಲ. ನಾನು ಒಂದು ಎರಡು ಮೂರು ಅಗಲು ತೆಗೆದೆಲ್ಲ ಇಟ್ಟು ಅವ್ರು ಹಾಗೆ ಮಾಡ್ಕೊಂಡು ಏ ಹೀಗೀಗೆಲ್ಲ ಕೊನೆಗೆ ನೋಡ್ರು, ಅಲ್ಲೂ ನಾ ಮೋಸವೇ ಹೋದದ್ದು.
ಹ್ಮ್ ಅದು ಹೇಗೋ?
ಅವ ಇಟ್ಟದ್ದು ಒಂದ್ ಬದಿಗೆ, ನಾ ಇಟ್ಟದ್ದು ಆ ಬ್ರಾಹ್ಮಣರದ ಆ ಕ್ರಮದೊಳಗೆ ನಾನು ಬಜ್ಜಾಯ್ತು. ನಮಗದು ಗೊತ್ತಿಲ್ಲ, ಹಾಗಂತ ಮಾಡದೆ ಹೋದ್ರೆ ಗೊತ್ತಿಲ್ಲ.
ಹಾ ಹೌದು.
ಪಕ್ಕಕ್ಕಿದ್ದ ಮಾಣಿಯವು ನನ್ನ ಮುಖ ಮುಖ ನೋಡ್ತರು ಅಂತಿಂತ ಒಂದು ಬಿಳಿನೆಗೆ ನಗಾಡ್ಕೊಂಡು ಶುರು ಮಾಡಿದೆ.
ಹಾ ಮುಗಿಸಿ ಬಂದೆ. ಹಾ ಪ್ರಾರಂಭ.
ಮುಗಿಸಿದ್ದಲ್ಲ, ಶುರು.
ಹಾ
ನಮ್ದು ಇವತ್ತು ಊಟದಲ್ಲೇ ಮಾತುಂಟು. ಹೇಳಿದ್ದಕ್ಕೆ ಮತ್ತೆ ಎರಡು ಹೆಚ್ಚುಂಟು ಮತ್ತೆ.
ಮತ್ತೆ ಮಾತುಗಾರ ಕಡಿಮೆ ಮಾತಾಡ್ತೀಯ ಅಂದೆ.
ಅಲ್ಲ, ನಂಗೆ ಅಂಥವ್ರು ಸಿಗಬೇಕು ಅವರು. ಹಾ, ಹಾಗೆ ನಾನು ಶುರು ಮಾಡಿದ್ನ, ಮಾಡಿದ ಮೇಲೆ ವಿಶೇಷ ನೋಡ್ಬೇಕು.
ಹಾ ಹಾ ಹ್ಮ್
ನಮಗೆ ಮೋಸ ಆದದ್ದು ಏನು ಗೊತ್ತಾ?
ಏನು?
ನಾನು ಅನ್ನ ತೆಗೆದದ್ದು ಮಧ್ಯೆ ಹೊಂಡ ಮಾಡಿದ್ದು.
ಹಾ
ಹೊಂಡ ಮಾಡಿ ಬಂದು ಹುಳಿ ಹಾಕೊಳ್ಳುವ ಮೊದಲು ಅಂತ ನಮ್ಮ ಲೆಕ್ಕ.
ಹಾ
ಆ ಭಟ್ರಿ ಎಲ್ಲ ಬಾಳೆ ನೋಡ್ತಾ ಬಡಿಸ್ತಾ ಬರ್ತಾರೆ.
ಹ್ಮ್
ನನ್ನ ಬಾಳೆ ಎಲ್ಲ ನೋಡಿದ್ದೆ ಮುಖ ನೋಡ್ತರು ಅವರಿಗೆ.
ಅನುಮಾನ ಬಂತು.
ಯಾಕೆ ಹೀಗೆ ನೋಡ್ತರು, ಯಾಕೆ ಹೀಗೆ ನೋಡ್ತರು ಅಂತ ಹೀಗೆ ಪಕ್ಕಕ್ಕೆ ನೋಡ್ತೆ, ಮೋಸ ಮಂಗಾದದ್ದೇ.
ಹಾ ಹಾ ಬೇರೆ ಉಂಟು.
ಬ್ರಾಹ್ಮಣರ ಊಟದ ಕ್ರಮ ಬೇರೆ. ಅನ್ನ ಮೊದ್ಲು ಹಿಂಗ್ ಒಂದು ಪಾಲು ಮಾಡಿದ್ರು, ಅದ್ರಲ್ಲಿ ಮತ್ತೆ ಪಾಲು ಮಾಡಿದ್ರು.
ಎರಡು ಭಾಗ ಆಚೆ ಒಂದು ಈಚೆ ಒಂದು. ಹೌದು.
ಅಂದ್ರೆ ಹಸಿಗಿಷ್ಟು, ತಂಬಳಿಗಿಷ್ಟು, ಹುಳಿಗಿಷ್ಟು, ಅದು ಯಾವ್ಯಾವ್ದು ಒಂದು ಚಟ್ನಿಗೆ ಎಲ್ಲ ಕಲ್ಪನೆ ಬೇರೆ ಅವು.
ಹ್ಮ್ ಹ್ಮ್ ಹ್ಮ್
ನಮ್ಮದು ಹಾಗಲ್ಲ. ಮಧ್ಯದಲ್ಲಿ ಹೊಂಡ ಮಾಡೇ ಬಿಟ್ಟೆ ನಾನು. ಈ ಶೂದ್ರ ಊಟ ಮಾಡುದಾಗೆ ಭೂತಕ್ಕೆ ಬಲಿ ಹಾಕದಾಗೆ ಮಧ್ಯ ಹೊಂಡ ಮಾಡುದು.
ಹ್ಮ್
ಆಗ ಇವ ಯಾವುದೋ ಶೂದ್ರ ಅಂತ ಬಂತೇನ, ಕೊನೆಗೆ ಅಲ್ಲೇ ಒಂದು ಕಡ್ದು ಬಿಟ್ಟೆ ನಾನು.
ಹಾ
ಅಂದ್ರೆ ಹೊಂಡ ಮಾಡಿ ಮಂಗ ಅದ್ನಲ್ಲ, ಹಂಗಲ್ಲ.
ಏನೋ ಏ ಏನಾದ್ರೂ ಮಾಡಿ. ಹಾ
ಕಡ್ದಂದ್ರೆ ಈ ಮೇಲ್ಗದ್ದೆಗೆ ನೀರು ಹೆಚ್ಚಾದ ಕೂಡಲೇ ಕೆಳಗದ್ದೆಗೆ ಹೋಗ್ಲಿ ಕಡ್ದ.
ನಾವು ಅದೆಲ್ಲ ಮಾಡೋ ಅಭ್ಯಾಸ ಇತ್ತ ನಮಗೆ. ನೀರು ಹೆಚ್ಚಾಯ್ತು ಅಂತಂದ್ರೆ ಮತ್ತೆ ಎಲ್ಲರಾಗ್ಲೇ ಕೊಳ್ತು ಹೋಗ್ತದೆ ಅಂತ ಕೆಳಗೆ ತೆಗಿಬಿಡುದು. ಹಾಗಾಗಿ ನಾನು ಒಂದು ಕಡದಂತೂ ಇಂತೂ ಜಾಗ ಮಾಡಿ ಊಟ ಎಲ್ಲ ಆಯ್ತು.
ಹಾ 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 ಏನು ವಿಶೇಷ?
ಊಟ ಮುಗಿಸಿದ ಮೇಲೆ ವಿಶೇಷ ನೋಡ್ಬೇಕು, ದಕ್ಷಿಣೆ.
ದಕ್ಷಿಣೆ
ದಕ್ಷಿಣೆ ಅಂದ್ರೆ ಬಂಗಾರದ ನಾಣ್ಯ ಹಾ ಕೊಟ್ಟರು.
ಬಂತ ಕುಡಿಲಿ.
ನಂಗೆ ಗೊತ್ತಿತ್ತು, ಅದಕ್ಕೆ ನಾನು ಹೋಗಿ ಸಾಲಗಾರರು ಕೊಟ್ಟೇ ಬಂದೆ.
ಯಾಕೆ ಯಾಕ ಯಾಕೆ ಮಾಡಿದೆ?
ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ. ಅಲ್ಲ, ನಮ್ಮ ತಾಪತ್ರ ನಿಮ್ಮ ನೀವು ಕೊಡುವ ಸಂಬಳ ಕಡಿಮೆ ಅಲ್ಲ ಸ್ವಾಮಿ, ಆದ್ರೆ ನಮ್ಮ ಸಮಸ್ಯೆ ಮುಗಿಯುವುದಿಲ್ಲಲ್ಲ.
ಹಾ ಇನ್ನು ಖರ್ಚು ಹೆಚ್ಚಾಯ್ತು.
ಆ ನಮ್ಮ ಪ್ರಾರಬ್ಧ ಹಾಗೆ ಹಾಗೆ ಕೊಟ್ಟೆ ಬಂದೆ.
ಹಾ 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 ಹ್ಮ್ ಹಾ ಹಾ ಏನಂತ?
ಅದಲ್ಲ ಒಡೆಯ, ಅಲ್ಲಿಂದ ನಾನು ಮುಂದೆ ಹೊರಟು ನಾನಾ ದೇಶವನ್ನು ತಿರುಗಿದ್ದೇನೆ. ನಿಮ್ಮ ಬಗ್ಗೆ ಜನ ಹೇಳು ನೋಡ್ಬೇಕು. ಸಾಲ್ವಾ, ಯಾರಿಗೂ ಸಾಲ್ವಾ, ಸಾಲ್ವಾ, ಎಷ್ಟಕ್ಕೂ ಸಾಲ್ವಾ, ಸಾಲ್ವಾ, ಹೇಗೂ ಸಾಲ್ವಾ, ಸಾಲ್ವಾ, ಎಲ್ಲಿಗೂ ಸಾಲ್ವಾ, ಸಾಲ್ವಾ, ಏನೂ ಸಾಲ್ವಾ.
ಹಾ ಅಲ್ವಾ? ಆ ಆ ಆ ಆ ಆ ಅಲ್ವಾ? ಎಂತದದು?
ಹಾಗಲ್ಲ ಒಡೆಯ, ಹಾಗೆ ಹೇಳಲಿಲ್ಲ, ಏನೂ ಸಾಲ್ವಾ ಹಾಗೆ ಹೇಳಿದ್ರು ಒಡೆಯ.
ಏನು ಮತ್ತೆ ಏ ಯಾಕೆ ಹೇಳಿದ್ದು?
ಅಂದ್ರೆ ನನಗೆ ಬೇಸರ ಆಗಲಿಲ್ಲ, ಅಲ್ಲಿಗೆ ಸಂತೋಷ.
ಹಾ ಹ್ಮ್.